ಎಲ್ಲರಿಗೂ ನಮಸ್ಕಾರಗಳು. ಅತ್ಯಂತ ಐತಿಹಾಸಿಕವಾಗಿ ಹಾಗೂ ಪುಣ್ಯಕ್ಷೇತ್ರವಾಗಿ ಪ್ರಸಿದ್ಧಿಯನ್ನು ಹೊಂದಿರುವಂತಹ ಮಸ್ಕಿಯ ಪುಣ್ಯಕ್ಷೇತ್ರಕ್ಕೆ ಈ ದಿನ ನಾವು ಬಂದಿದ್ದೀವಿ. ಶ್ರಾವಣ ಮಾಸದ ನಿಮಿತ್ತವಾಗಿ ಮಸ್ಕಿಯ ಬೆಟ್ಟದ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನಕ್ಕಾಗಿ ಸುಮಾರು 450ಕ್ಕೂ ಹೆಚ್ಚು ಮೆಟ್ಟಿಲಿರುವಂತಹ ಬೆಟ್ಟವನ್ನು ಹತ್ತಿ ಪ್ರತಿನಿತ್ಯವೂ ಕೂಡ ಮಸ್ಕಿಯ ಭಕ್ತಾದಿಗಳು ಕೂಡ ಸ್ವಾಮಿಯ ದರ್ಶನ ಆಶೀರ್ವಾದವನ್ನು ಪಡೆದುಕೊಳ್ಳುವಂತಹ ಸನ್ನಿಧಿ ಮಸ್ಕಿ ಕ್ಷೇತ್ರ ಆಗಿದೆ. ಇಂತಹ ಮಸ್ಕಿಯ ಕ್ಷೇತ್ರಕ್ಕೆ ದ್ವಿತೀಯ ಶ್ರೀಶೈಲ ಕ್ಷೇತ್ರವೆಂದು ಕೂಡ ಹೆಸರು ಬಂದಿದೆ. ಈ ಹೆಸರು ಬರಲಿಕ್ಕೆ ಕಾರಣ ಏನಂತಂದರೆ, ಶ್ರೀಶೈಲ ಕ್ಷೇತ್ರದಿಂದ ಮಸ್ಕಿಗೆ ಮಲ್ಲಿಕಾರ್ಜುನ ಸ್ವಾಮಿಯು ಬಂದಿರುವಂಥ ಕಾರಣಕ್ಕಾಗಿ ಮಸ್ಕಿಯನ್ನು ಕರ್ನಾಟಕ ರಾಜ್ಯದ ಶ್ರೀಶೈಲ ಕ್ಷೇತ್ರವೆಂದು ಅಥವಾ ಕರ್ನಾಟಕದ ರಾಜ್ಯದ ದ್ವಿತೀಯ ಶ್ರೀಶೈಲವೆಂದು ಕರೆಯೋದು ವಾಡಿಕೆ ಇದೆ. ಇಂತಹ ಮಸ್ಕಿಯ ಕ್ಷೇತ್ರದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯನ್ನು ವಿಶೇಷವಾಗಿ ಆರಾಧನೆಯನ್ನು ಈ ಶ್ರಾವಣ ಮಾಸದ ನಿಮಿತ್ತವಾಗಿ ಸಕಲ ಭಕ್ತಾದಿಗಳು ಕೂಡ ಶ್ರದ್ಧೆಯಿಂದ ಸ್ವಾಮಿಯನ್ನು ಪೂಜೆ ಸಲ್ಲಿಸುವಂಥ ಸನ್ನಿಧಿ ಮಸ್ಕಿ ಕ್ಷೇತ್ರವಾಗಿದೆ. ಇಂತಹ ಕ್ಷೇತ್ರದಲ್ಲಿ ಶ್ರಾವಣ ಮಾಸದ ಸೋಮವಾರವಾಗಿ ಇಲ್ಲಿ ಸ್ವಾಮಿಯನ್ನು ಮಳೆ ಕೇಳುವಂತಹ ಪದ್ಧತಿ ಅನಾದಿ ಕಾಲದಿಂದಲೂ ಕೂಡ ನಡೆದುಕೊಂಡು ಬಂದಿದೆ. ಇಂತಹ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಿರುವಂತಹ ಕೇಳುವಂತಹ ಪದ್ಧತಿ ಇನ್ನೂ ಕೂಡ ಅರ್ಚಕರಿಂದ ಹಾಗೂ ಭಕ್ತ ಸಮೂಹದಿಂದ ನಡೆದುಕೊಂಡು ಸಾಗ್ತಾ ಇದೆ. ಈ ವರ್ಷದ ಮಳೆ ಕೇಳುವಂಥ ಪದ್ಧತಿಯಲ್ಲಿ ಕೂಡ ಸ್ವಾಮಿಯನ್ನ 5 ಮಳೆಗಳನ್ನು ಕೇಳಲಾಗಿ ಆಶ್ಲೇಷ, ಮಘಿ, ಉಬ್ಬಿ, ಉತ್ರಿ, ಹಸ್ತ ಈ 5 ಮಳೆಗಳನ್ನು ಕೇಳಲಾಗಿ ಸ್ವಾಮಿಯು ಆಶ್ಲೇಷ ಮಳೆಯನ್ನು ಅಂದರೆ ಸುಮಾರು 75% ಮಳೆ ಸಿಗುವಂಥ ಸೂಚನೆಗಳನ್ನು 3 ಹೂಗಳು ಬಲಭಾಗದಲ್ಲಿ ಬಿದ್ದು ಆಶ್ಲೇಷ ಮಳೆಯು 75% ಭಾಗವಾಗಿ ನಮಗೆ ಲಭ್ಯವಾಗುತ್ತೆ ಅನ್ನುವಂಥ ಸೂಚನೆಯನ್ನು ಮಲ್ಲಿಕಾರ್ಜುನ ಸ್ವಾಮಿ ನೀಡಿದ್ದಾರೆ. ಹಾಗೆಯೇ ಮಗಿ ಮಳೆಯನ್ನು ಕೂಡ ಸ್ವಾಮಿಯನ್ನು ಪ್ರಶ್ನೆ ಮಾಡಲಾಗಿ ಮಗಿ ಮಳೆಯು ಕೂಡ ಉತ್ತಮ ರೀತಿಯಲ್ಲಿ ಸುಮಾರು 100ಕ್ಕೆ 100ರಷ್ಟು ಮಳೆ ಬೀಳುವಂತಹ ಸೂಚನೆಯನ್ನು ಕೂಡ ಮಸ್ಕಿ ಬೆಟ್ಟದ ಮಲ್ಲಿಕಾರ್ಜುನ ಸ್ವಾಮಿಯು ನಮಗೆ ನೀಡಿದ್ದಾರೆ. ಹಾಗೆಯೇ ಉಬ್ಬಿ ಮಳೆಯನ್ನು ಕೂಡ ಸ್ವಾಮಿಯನ್ನು ಪ್ರಶ್ನೆ ಮಾಡಲಾಗಿ ಸ್ವಾಮಿಯು ಸುಮಾರು 2 ಹೂಗಳನ್ನು ನೀಡಿ ಒಂದು 50ರಿಂದ 70 ಭಾಗ ಮಳೆ ಬರುವ ಸೂಚನೆಯನ್ನು ಸ್ವಾಮಿ ಭಕ್ತವೃಂದಕ್ಕೆ ಹೂಗಳ ಮುಖಾಂತರ ತಿಳಿಸಿಕೊಟ್ಟಿದ್ದಾರೆ. ಹಾಗೆಯೇ ಪುತ್ರಿ ಮಳೆಯನ್ನು ಕೂಡ ಸ್ವಾಮಿಯನ್ನು ಪ್ರಶ್ನೆ ಮಾಡಲಾಗಿ ಪೂರ್ಣವಾಗಿ ಸಿಗುವಂತಹ ಸೂಚನೆಯನ್ನು ಸ್ವಾಮಿ ನೀಡಿದ್ದಾರೆ. ಮತ್ತು ಕೊನೆಯದಾಗಿ ಹಸ್ತಮಳೆಯನ್ನು ಸ್ವಾಮಿಯನ್ನು ಪ್ರಶ್ನೆ ಮಾಡಲಾಗಿ ಹಸ್ತಮಳೆಯನ್ನು ಕೂಡ ಸ್ವಾಮಿಯು ಸಂಪೂರ್ಣವಾಗಿ ಸಿಗುತ್ತೆ ಅನ್ನುವಂಥ ಸೂಚನೆಯನ್ನು ಹೂಗಳ ಮುಖಾಂತರ ಇಲ್ಲಿ ಸ್ವಾಮಿ ಮಲ್ಲಿಕಾರ್ಜುನ ಸ್ವಾಮಿ ಭಕ್ತವೃಂದಕ್ಕೆ ತಿಳಿಸಿಕೊಟ್ಟಿದ್ದಾರೆ. ಪ್ರತಿ ವರ್ಷದ ಪದ್ಧತಿಯನ್ನು ಈ ವರ್ಷ ಕೂಡ ಮುಂದುವರಿಸಿ ಸ್ವಾಮಿಯನ್ನು ಮಳೆ ಕೇಳುವಂಥ ವಿಶೇಷ ಪದ್ಧತಿಯನ್ನು ಇಲ್ಲಿ ಮೊದಲಿಂದ ಆಚರಿಸಿಕೊಂಡು ಬಂದಿದ್ದು ಹಾಗೂ ಮುನ್ನಡೆಸ್ಕೊಂಡು ಹೋಗ್ತಿರುವಂಥ ಎಲ್ಲರಿಗೂ ಕೂಡ ಪ್ರತಿ ವರ್ಷ ನಡೆಯುವಂತಹ ಈ ಪದ್ಧತಿ ಹಾಗೂ ಈ ಕಾರ್ಯಕ್ರಮಕ್ಕೆ ಸಕಲರು ಆಗಮಿಸಿ ಮಳೆ ಕೇಳುವಂಥ ವಿಶಿಷ್ಟ ಪದ್ಧತಿಯಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಆ ಮಲ್ಲಿಕಾರ್ಜುನ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಂತೇಳಿ ಈ ಮೂಲಕ ತಮ್ಮೆಲ್ಲರಲ್ಲಿ ಕೇಳಿಕೊಳ್ಳುತ್ತಾ.